ಆತ್ಮೀಯರೇ, ನಾವು ಆ್ಯಪ್ ಸಹಾಯದಿಂದ ಆ ಒಂದು ಯಾವ ಮನೆ ಐತಿ, ಅವರ ಮುಖ್ಯಸ್ಥರ ಹೆಸರು ಏನೆಂಬುದು ತಿಳಿಯುವಂಥ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾವು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ತೀವಿ. ಇಲ್ಲಿ ಹೆಸ್ಕಾಮ್ ಅಂತ ಟೈಪ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಸಬ್ ಡಿವಿಷನ್ ಅಂತ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನಾವು ಚಡಚಣ ಅಂತ ಕ್ಲಿಕ್ ಮಾಡ್ತೇನೆ. ನೀವು ಯಾವ ಭಾಗದ ಆ ಸಬ್ ಡಿವಿಷನನ್ನು ಕ್ಲಿಕ್ ಮಾಡಿಕೊಳ್ಳಿ. ಈಗ ನಾವು ಚಡಚಣ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಚಡಚಣ ಇದೆ ನೋಡಿ, ಇದನ್ನು ಕ್ಲಿಕ್ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಕ್ಲಾಕ್ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಆರ್ ಆರ್ ನಂಬರನ್ನು ಕೇಳ್ತದೆ. ಈ ಆರ್ ಆರ್ ನಂಬರನ್ನು ಎಲ್ಲಿರ್ತದೆ ಅಂದ್ರೆ ನಾವು ನಿಮಗೆ ತೋರಿಸ್ತೀವಿ ನೋಡಿ. ಇಲ್ಲಿ ನೋಡಿ, ಇದು ಆರ್ ಆರ್ ನಂಬರ್ ಇದೆಯಲ್ಲ, ಈ ಆರ್ ಆರ್ ನಂಬರ್ ಎಲ್ಲಿರುತ್ತೆ ಅನ್ನೋದು ತೋರಿಸ್ತೀವಿ ನೋಡಿ. ಈಗ ಪೃತ್ ಪೃತ್ತ ಆ್ಯಪಲ್ಲಿ ಈ ಪೃತ್ವ ಆ್ಯಪ್ ನೋಡ್ತಾ ಇದ್ದೀರಿ. ಇದನ್ನು ನಾನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಕ್ಲಿಕ್ ಮಾಡಿಕೊಂಡು ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಬಂದಾಗ ಇಲ್ಲಿ ಲಿಸ್ಟ್ ಅಂತ ಕೆಳಗಡೆ ಕಾಣುತ್ತೆ ನೋಡಿ, ಆ ಲಿಸ್ಟನ್ನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಇಲ್ಲಿದೆ ನೋಡಿ, ಇಲ್ಲಿ ಕೆಳಗಡೆ ಲೆಫ್ಟ್ ಸೈಡು ಕೆಳಗಡೆ ಇದೆ ನೋಡಿ. ಇದನ್ನು ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಒಂದು ಆರ್ ಆರ್ ಸಂಖ್ಯೆ, ಇದು ಮೇಲಿನ ಸಂಖ್ಯೆ ಇದೆ ನೋಡಿ, ಇದು ನಿಮ್ಮ ಗಣಿತೀಯ ಸಂಖ್ಯೆ ಆಗಿರ್ತದೆ. ಇದು ಇದು ಮೇಲಿಂದು ಗಣತೀಯ ಸಂಖ್ಯೆ ಆಗಿರ್ತದ. ಇನ್ನು ಇಲ್ಲಿ ಕೆಳಗೆ ಇರ್ತದ ನೋಡಿ, ಇದು G D L G D L ಅಂತಿದೆ ನೋಡಿ. ಇದು ಇದು ಆರ್ ಆರ್ ನಂಬರ್ ಆಗಿರ್ತದೆ. G D L thirty five ಅಂತಿದೆ ನೋಡಿ, ನೀವು ಸರಿಯಾಗಿ ನೋಡಿಕೊಳ್ಳಿ. ಈ G D L thirty five ಅನ್ನೋದು ಏನಿರ್ತದೆ ಅಂದರೆ ಇದು ಆರ್ ಆರ್ ನಂಬರ್ ಆಗಿರುತ್ತದೆ. ಈ ಆರ್ ಆರ್ ನಂಬರನ್ನು ಇಲ್ಲಿ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಈ ಆರ್ ಆರ್ ನಂಬರನ್ನು ಇಲ್ಲಿ ಕ್ಲಿಕ್ ಮಾಡ್ತೇನೆ. G D L G D L thirty five ಅಂತಿದೆ, ಅದನ್ನು ಕ್ಲಿಕ್ ಮಾಡಿಕೊಳ್ತೇನೆ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಶೋ ಅಂತ ಕೆಳಗೆ ಬರ್ತದೆ ನೋಡಿ, ಈ ಶೋವನ್ನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಶೋ ಅಂತ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಆ ಆರ್ ಆರ್ ನಂಬರ್ ಯಾರ್ದಪ್ಪ ಅಂತಂದ್ರೆ ಭೀಮಾಶಂಕರ್ ಚಂದ್ರಶೇಖರ್ ಅಂತ ಬಂದಿದೆ. ಇದು ಗೋಡೆಹಾಳದಲ್ಲಿದೆ. ಅದೇ ರೀತಿಯಾಗಿ ಈಗ ಅವ್ರ ಮನೆಗೆ ಈಗ ಇವರ ಒಂದು ಐ ಡಿಯನ್ನು, ಈ ಮನೆಯ ಒಂದು ಇಲ್ಲಿ ನೋಡಿ, ಪೃಥ್ವಿ ಆ್ಯಪಲ್ಲಿ ಕ್ಲಿಕ್ ಮಾಡಿದಾಗ G D L thirty five ಅನ್ನೋದು ಭೀಮಾಶಂಕರ್ ಚಂದ್ರಶೇಖರ್ ಅವ್ರದ್ದು ಇದೆ ಅಂತ ಗೊತ್ತಾಯಿತು. ಅವರ ಮನೆಗೆ ಹೋಗ್ತೀರಿ. ಹೋಗಿ ಅಲ್ಲಿ ಮನೆಯ ಮುಂದೆ ಮನೆ ಮುಂದೆ ಮನೆಯ ಬಾಗಿಲಿಗೆ ಒಂದು ಈ ಥರ ನೋಡಿ, U H I D unoccupied unoccupied house I D ಅನ್ನು ಹಚ್ಚಿರ್ತಾರೆ. ಹೌಸ್ I ಡಿಯನ್ನು ಹಚ್ಚಿರ್ತಾರೆ. ಹೌಸ್ I ಡಿಯನ್ನು ಈ ಹೌಸ್ I ಡಿಯನ್ನು ಕ್ಲಿಕ್ ಮಾಡಿಕೊಂಡು ಹೌಸ್ I ಡಿಯನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡು ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ನಿಮ್ಮ ಸರ್ವೆ ಆ್ಯಪಲ್ಲಿ ಕ್ಲಿಕ್ ಮಾಡಿ ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸರ್ವೇನ ಪ್ರಾರಂಭ ಮಾಡ್ಬೋದು. ಮತ್ತು ಇಲ್ಲಿ ನಮ್ಗೆ ಒಂದು ಯು ಎಚ್ ಐ ಡಿಯನ್ನು ವಿ ಪಿ ಅನ್ನುವ ಯು ಎಚ್ ಐ ಡಿಯನ್ನು ಕ್ಲಿಕ್ ಮಾಡ್ಕೊಳ್ತೇನೆ. ಕ್ಲಿಕ್ ಮಾಡಿ ಈ ಮನೆ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ. ಅದನ್ನು ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ನೆವಿಗೇಷನ್ ನೆವಿಗೇಟ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ನಾವು ಇದ್ದ ದೂರದಿಂದ ಎಷ್ಟು ಇದೆ ಅಂತೇಳಿ ತೋರಿಸ್ತದೆ. ಅದನ್ನು ಇಲ್ಲಿ ಸ್ಟಾರ್ಟ್ ಅಂತಿದೆ ನೋಡಿ, ಈ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿದಾಗ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ನೀವು ಅಲ್ಲೇ ಮನೆಗೆ ಹೋಗಿ ಕರೆದುಕೊಂಡು ಹೋಗುತ್ತದೆ. ಅಲ್ಲೇ ಸ್ಪಾಟ್ಗೆ ಹೋಗಿ ಸ್ಟಾರ್ಟ್ ಅಂದ್ಬಿಟ್ಟೆ ನೀವು ಎಲ್ಲಿದ್ದೀರಪ್ಪ ಅಂತಂದ್ರೆ ಇಲ್ಲಿದ್ದೀರಿ, ಇಲ್ಲಿದ್ದೀರಿ, ನೀವು ಎಲ್ಲಿ ಹೋಗ್ಬೇಕು ಅನ್ನೋದನ್ನು ತೋರಿಸ್ತದೆ ತೋರಿಸ್ತದೆ. ಈಗ ಎಲ್ಲಿ ಹೋಗಿದ್ದೆ ಎಲ್ಲಿದ್ದೀರಪ್ಪ ಅಂತಂದ್ರೆ ನೀವು ಇಲ್ಲಿ ಇದ್ದೀರಿ. ನೀವು ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರೆ ಇಲ್ಲೇ ನೋಡಿ, ಇಲ್ಲೇ ನಾನು ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೇ ನೀವು ಇಲ್ಲಿದ್ದೀರಿ. ಇಲ್ಲಿ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರೆ ಇಲ್ಲಿ ಹೋಗಬೇಕು. ಇಲ್ಲಿ ಸ್ಕ್ರೀನ್ ಜೂಮ್ ಮಾಡ್ತಾ ಹೋಗಿ ಇಲ್ಲಿ ಈ ಈ ಜಾಗಕ್ಕೆ ಹೋಗಬೇಕು ಅನ್ನೋದು ನಿಮಗೆ ಸ್ಪಷ್ಟವಾದ ಮಾಹಿತಿ ಸಿಗುತ್ತದೆ. ನಾನು ಈ ವಿಡಿಯೋದಿಂದ ನಿಮ್ಗೆ ಹೆಲ್ಪ್ಫುಲ್ ಹೆಲ್ಪ್ ಆಯ್ತಂತ ಭಾವಿಸ್ತೀನಿ. ಹೊಸಬರಾಗಿದ್ದರೆ ನಮಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ನಮಸ್ಕಾರಗಳು. ಮತ್ತು ಇಲ್ಲಿ ನಾನು ಲಿಂಕನ್ನು ಕಳಿಸಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡೋದ್ರ ಮೂಲಕ ನೀವು ಆರ್ ಆರ್ ನಂಬರ್ ಯಾರ್ದಿದೆ ಅಂತೇಳಿ ತಿಳ್ಕೊಬೋದು.